ಇಂಡಿಯಾದಲ್ಲಿ ಲಕ್ಷಾಂತರ ಫಾರ್ಮರ್ ಒಂದು ಅಕ್ಷಯ ಸಮೃದ್ಧಿಯನ್ನ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಸಾರ್ ಒಬ್ರು ಇದ್ದಾರೆ ಇಲ್ಲಿ, ಒಂದು ಅಕ್ಷಯ ಸಮೃದ್ಧಿನ ಯೂಸ್ ಮಾಡ್ತಾ ಇದ್ದಾರೆ, ಒಂದು ಆರ್ಗಾನಿಕ್ ಫರ್ಟಿಲೈಸರ್ನ. ಸರ್ ಕೇಳೋಣ, ತುಂಬಾ ಜನ ಒಬ್ಬೊಬ್ರು ಒಂದೊಂದ್ ಥರ ಪ್ರಾಕ್ಟೀಸ್ ಇರುತ್ತೆ. ರೈತರ ಸೈಂಟಿಸ್ಟ್ ಅಂತ ಹೇಳುವುದು. ಇದು ಎಷ್ಟು ವರ್ಷದ ತೋಟ ಇದು?
ಇದು 10 ವರ್ಷದ್ದು.
10 ವರ್ಷದ್ದು.
ಹೌದು.
ಓಕೆ, ಯಾಕೆಂದ್ರೆ ಒಬ್ಬೊಬ್ರು ಒಂಥರ ಡಿಫ್ರೆಂಟ್ ಪ್ರಾಕ್ಟೀಸ್ ಮಾಡಿರ್ತಾರೆ. 10 into 10 ಮಾಡಿರ್ತಾರೆ, 8 into 8, 7 into 7. ನಿಮ್ಮದು ಸಾಲಿಂದ ಸಾಲಿಗೆ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು, ಯಾವ ಮೆಥಡ್?
9 ಅಡಿಯಿಂದ 9 ಅಡಿ ಇದೆ.
9 ಅಡಿಯಿಂದ 9 ಅಡಿ.
9, ಹೌದು.
9 ಅಡಿ 9 ಅಡಿ ಮಾಡಿದ್ರೆ ಏನೆಲ್ಲ ನಿಮಗೆ ಒಂದು ಪರ್ಫಾರ್ಮೆನ್ಸ್ ಬರುತ್ತೆ ಗಿಡದಲ್ಲಿ?
ಗಾಳಿ ಬೆಳಕು ಎಲ್ಲ ಒಳಗೆ, ಬಿಸಿಲೆಲ್ಲ ಹೊರಗೆ ಒಳಗಡೆ ಬರ್ಬೇಕು ಅಂತೇಳಿ ಮಾಡಿದ್ದೀವಿ.
9 9 ಸೈಂಟಿಫಿಕ್ ಮೆಥಡ್.
9, ಹೌದು ಹೌದು.
ನಿಮ್ದು ತಾತ ಅವರು ಅಪ್ಪ ಅವ್ರ ಕಾಲದಲ್ಲಿ ಯಾವ ಮೆಥಡ್ ಮಾಡ್ತಾರೆ? 9 9.
9 9. ಅವ್ರು 18 18 ಅವಾಗ ಬಣ್ಣ ಅಂತ ಮಾಡೋರು. ಆದ್ರೆ ನಾವು ಈಗ 9 9 ಅಂದ್ರೆ ಸೂರ್ಯನ ಬಿಸಿಲೆಲ್ಲ ಒಳಗ್ ಬೀಳ್ಲಿ ಅಂತೇಳಿ.
ನೋಡಿದ್ರೆ ಎಲ್ಲ ಮಾಡ್ತಾರು ಅದ್ಭುತವಾಗಿದೆ. 9 9 ಸೈಂಟಿಫಿಕ್ ಮೆಥಡ್.
ಹ್ಮ್ ಹ್ಮ್
ಯಾಕೆ ಹಿಂದೆ ಆದ್ರೆ 5 ಅಡಿಗೆ 5 ಅಡಿಗೂ ಆಗ್ತಾ ಇದ್ರು, 1000 ಗಿಡನ ಕೂರಿಸಿದ್ದಾರೆ. 1000ದಿಂದ ತೋಟಕ್ಕೂ ಹೋಗಿದ್ದೀನಿ.
ಹ್ಮ್.
ನಿಮ್ದು ಎಷ್ಟು ಅಡಿ ಗಿಡ ಕೂತಿದ್ದೆ?
ನಾನು 9 9 ಹಾಕಿದ್ದೀನಿ. 2 ಎಕರೆ ಜಾಗಕ್ಕೆ 980 ಗಿಡ ಹಾಕಿದ್ದೀನಿ.
980 ಗಿಡ.
ಅಂದ್ರೆ 6-7 ಅಡಿ ಹಾಕಿದ್ರೆ 1200 ಗಿಡ ಕೂರ್ಸ್ಬೋದು.
ಓಕೆ.
ಆದ್ರೆ ನಾವು ಕೂರ್ಸಿಲ್ಲ, 1000 ಗಿಡ ಮಾತ್ರ ಕೂರ್ಸಿದೀವಿ.